ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಎಲ್ರು ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಇವತ್ತಿನ ನಿಮ್ಮ ಕ್ಲಾಸಸ್ ಯಾವ ರೀತಿ ಆಯ್ತು? ಹೌದಾ? ಸೊ ಬಹಳಷ್ಟ ಓದೋದ್ರ ಜೊತೆಗೆ ಸ್ವಲ್ಪ ಆಟವನ್ನ ಆಡಿ ನಿಮ್ಮ ಒಂದು ಹೆಲ್ತನ್ನ ಏನಂತಾರೆ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಓದ್ಬೇಕು ಅಂತ ಹೇಳ್ತೀನಿ. ಓಕೆ, ಸೊ ಇವತ್ತಿನ ನಮ್ಮ ಕ್ಲಾಸ್ ಕಡೆ ಹೋಗೋಣ. ಸೊ ಕ್ಲಾಸನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಒಂದು ಮೋಟಿವೇಶನಲ್ ಕೋಟ್ನ ನೋಡ್ಕೊಂಡ್ ಬರೋಣ ಅಂತ. ಸೊ ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕ್ಕತ್ತದ? ಓಕೆ, ಸೊ ನನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ಒಂದು ಕೋಟ್ ಏನ್ ಹೇಳ್ತದ? Consistency is more important than perfection. Consistency is more important than perfection. So ಯಾರಾದ್ರೂ ಹೇಳ್ಬಹುದಾ ಇದರ ಅರ್ಥ ಏನು ಅಂತ? Anybody? Consistency is more important than perfection, ಇದರ ಅರ್ಥ ಯಾರಾದ್ರೂ ಹೇಳ್ಬೋದಾ? ಓಕೆ, ಸೊ ಇದರ ಅರ್ಥ ಏನು ಅಂತಂದ್ರೆ, ಕನ್ಸಿಸ್ಟೆನ್ಸಿ ಅಂದ್ರೆ ಏನು ಹೇಳಿ ಮಕ್ಳೇ? ಕನ್ಸಿಸ್ಟೆನ್ಸಿ ಅಂತಂದ್ರೆ ನೀವು ಯಾವುದೇ ಒಂದು ಕೆಲಸ ಮಾಡಿ ಅಥವಾ ನಿಮ್ಮ ಒಂದು ಕನಸಿನ ಪ್ರತಿ ಅಥವಾ ನಿಮ್ದು ಏನು ಗೋಲ್, ಜೀವನದಲ್ಲಿ ಯಾವುದೇ ಒಂದು ಗೋಲನ್ನ ಅಚೀವ್ ಮಾಡ್ಬೇಕಂತ ನೀವ್ ಏನ್ ಕನಸ್ ಕಂಡಿದ್ದೀರಲ್ಲ, ಅದರ ಪ್ರತಿ ಕೆಲಸ ಮಾಡಿರೋದೇ ಆಗಿರಬಹುದು. ಇಲ್ಲಿ ನೀವು ಅದನ್ನ ಡೈಲಿ ಅದನ್ನ ನೀವು ಅದರ ಪ್ರತಿ ನೀವು ಎಫರ್ಟ್ಸ್ ಹಾಕೋದು ಬಹಳ ಮುಖ್ಯ. ಅದ್ರ ಪ್ರತಿ ನೀವು ಪರಿಶ್ರಮ ಪಡೋದು ಬಹಳ ಮುಖ್ಯ. ನೀವು ಎಲ್ಲರೇ ಒಂದ್ ವಾರಕ್ಕೊಮ್ಮೆ ಕುಂತ್ ಓದಿದೆ, 4 ದಿನಕ್ಕೊಮ್ಮೆ ಕುಂತ್ ಓದಿದೆ, ಅದನ್ನೇ ಪರ್ಫೆಕ್ಟ್ ಆಗಿ ಮಾಡಿದೆ ಅಂದ್ರೆ ನಡೆಯುದಿಲ್ಲ. ನೀವು ದಿನವಿಡೀ ಪ್ರತಿ ದಿನಾನು ಅದೇ ಒಂದು ಏನಂತಾರೆ ಹುರುಪಿಟ್ಟುಕೊಂಡು ಆ ಒಂದು ಕೆಲ್ಸದ ಪ್ರತಿ ಗಮನ ಕೊಡ್ಬೇಕು, ಅದನ್ನ ಪ್ರಾಕ್ಟೀಸ್ ಮಾಡ್ಕೊಂತಾನೇ ಇರ್ಬೇಕು. ಆದಾಗೆ ನೀವೇನಾಗಬಹುದು, ಆ ಒಂದು ಕನಸನ್ನ ಗೆಲ್ಲಲಿಕ್ಕೆ ಸಾಧ್ಯ. ಹೌದಾ? ನಾವ್ ಹೇಳ್ತೀವಿ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ. ಅಂದ್ರೆ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಮನುಷ್ಯ ಅಷ್ಟು ಪರ್ಫೆಕ್ಟ್ ಆಗ್ತಾನೆ ಆ ಒಂದು ವಿಷಯದಲ್ಲಿ, ಅಷ್ಟು ಒಂದು ಪರ್ಫೆಕ್ಷನ್ ಪಡಿತಾನೆ, ಅಷ್ಟು ಸರಿಯಾಗಿ ಅದನ್ನ ಮಾಡ್ಲಿಕ್ಕೆ ಕಲ್ಕೋತಾನೆ ಅಂತ ಅರ್ಥ. ಅದೇ ರೀತಿ ಇಲ್ಲೂ ಕೂಡ ಯಾವುದೇ ಒಂದು ಕೆಲಸ ಮಾಡಿ ಅಥವಾ ಯಾವುದೇ ಒಂದು ನಿಮ್ಮ ಒಂದು ಕನಸನ್ನ ನೀವು ಅಚೀವ್ ಮಾಡ್ಬೇಕು, ಅದನ್ನ ಸಾಧಿಸ್ಬೇಕು, ಸಾಧನೆ ಮಾಡ್ಬೇಕು ಅಂತಂದ್ರೆ ಪರ್ಫೆಕ್ಷನ್ಕಿಂತ ಹೆಚ್ಚಿಗೆ, ಹೌದಾ, ಅದನ್ನ ನೀವು ಕನ್ಸಿಸ್ಟೆಂಟ್ ಆಗಿ ಅಂದ್ರೆ ಅದರ ಪ್ರತಿ ದಿನಂಪ್ರತಿ ನೀವು ಕೆಲಸ ಮಾಡ್ಬೇಕು. ಆವಾಗ್ಲೇ ನೀವು ಯಾವುದೇ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಹೌದಾ? ಸೊ ಇವತ್ತಿನ ನಮ್ಮ ಒಂದು ಮೋಟಿವೇಶನಲ್ ಕೋಟ್ನ ನಾವ್ ನೋಡ್ಕೊಂಡ್ವಿ. ಈಗ ನಮ್ಮ ಕ್ಲಾಸಿನ ಕಡೆ ಹೋಗೋಣ. ಸೊ ಈಗಾಗ್ಲೇ ನಮ್ಮ ಒಂದು ಯಾ ಚಾಪ್ಟರ್ನ ಮೇಲೆ ನಾವು ಓದ್ಲಿಕತ್ತಿದ್ವಿ? ಘಾತಾಂಕಗಳು ಮತ್ತು ಘಾತಗಳು, ಹೌದಲ್ಲ? ಘಾತಾಂಕಗಳು ಮತ್ತು ಘಾತಗಳು.
ಎಸ್, ಘಾತಾಂಕಗಳು ಮತ್ತು ಘಾತಗಳು ಈ ಒಂದು ಚಾಪ್ಟರ್ ಮೇಲೆ ಈಗಾಗ್ಲೇ ಹೋದ ಕ್ಲಾಸಲ್ಲಿ ನೀವೇನ್ ಮಾಡಿದ್ರಿ, ಕೊಟ್ಟಿರುವಂತಹ ಒಂದು ಗುರು ಏನಂತಿದ್ದಾರೆ ಸೂತ್ರಗಳು, ಹೌದಾ? ಘಾತಾಂಕಗಳ ಸೂತ್ರಗಳು ಏನ್ ಇದಾವಲ್ಲ ಅದ್ರ ಮೇಲೆ ನೀವೇನ್ ಮಾಡಿದ್ರಿ, ಹಲವಾರು ಪ್ರಶ್ನೆಗಳನ್ನ ಈಗಾಗ್ಲೇ ಬಿಡಿಸಿದ್ದೀರಾ, ಹೌದಾ? ಸೊ ಈಗ ನಾವೇನ್ ಮಾಡೋಣ, ದಶಮಾಂಶ ಸಂಖ್ಯಾ ಪದ್ಧತಿ ಬಗ್ಗೆ ನೋಡೋಣ. ದಶಮಾಂಶ ಸಂಖ್ಯಾ ಪದ್ಧತಿ. ಎಸ್, ದಶಮಾಂಶ ಸಂಖ್ಯಾ ಪದ್ಧತಿ. ಈಗ ದಶಮಾಂಶ ಸಂಖ್ಯಾ ಪದ್ಧತಿ ಅಂದ್ರೆ ಏನು ಹೇಳಿ ಮಕ್ಳೇ, ಯಾರಾದ್ರೂ ಹೇಳ್ಬೋದಾ? ದಶಮಾಂಶ ಸಂಖ್ಯಾ ಪದ್ಧತಿ ಅಂದ್ರೆ ಯಾರಾದ್ರೂ ಹೇಳ್ಬೋದಾ ಏನು ಅಂತ, ಏನಿರಬಹುದು ಇದರಲ್ಲಿ? ಸೊ ಎಸ್, ದಶಮಾಂಶ ಸಂಖ್ಯಾ ಪದ್ಧತಿ ಅಂತಂದ್ರೆ ನಾವು ನಮ್ ಕಡೆ ಇರುವಂತ ಒಂದು ಸಂಖ್ಯೆಗಳನ್ನ ನಾವೇನ್ ಮಾಡ್ತೀವಿ, ವಿಸ್ತಾರಣೆ ರೂಪದಲ್ಲಿ ಬರೀತೀವಿ. ಅದು ವಿಸ್ತಾರಿಸಿ ಬರೆಯೋ ಸಮಯದಲ್ಲಿ ನಾವ್ ಏನ್ ಮಾಡ್ತೇವೆ, 10, 100, 1000, 10,000 ಈ ರೀತಿ ಒಂದು ಹತ್ತರ ಒಂದು ಘಾತದಲ್ಲಿ ನಾವ್ ಏನ್ ಮಾಡ್ತೀವಿ, ಅದನ್ನ ವಿಸ್ತರಣೆ ಮಾಡ್ಕೊಂತ ಬರ್ತೀವಿ, ಹೌದಾ? ಉದಾಹರಣೆಗೆ ನಾನಿಲ್ಲಿ ನಿಮ್ಗೆ ತೋರಿಸ್ತೀನಿ. ಕೊಟ್ಟಿರುವಂತಹ ಈ ಸಂಖ್ಯೆಯನ್ನ ನಾವೇನ್ ಮಾಡ್ಬೇಕು, ವಿಸ್ತರಿಸಿ ಬರಿಬೇಕು, ಹೌದಾ? ಯಾವ ರೀತಿ ಬರೀಲಿಕ್ಕೆ ಸಾಧ್ಯ? ಬರಿಬಹುದಾ ಮಕ್ಳೇ? ನೀವು ಕೊಟ್ಟಿರುವಂತಹ ಈ ಸಂಖ್ಯೆಯನ್ನ ವಿಸ್ತರಿಸಿ ಬರಿಬೇಕು. ಎಸ್, ಬರೀರಿ ನೋಡೋಣ ಯಾವ ರೀತಿ ಬರಿತೀರಿ ಅಂತ. ಇದನ್ನ ವಿಸ್ತರಿಸಿ ಬರೀರಿ. ಓಕೆ, ನೀವು ಬರಿದ್ಮೇಲೆ ನಾನ್ ಬರಿತೀನಂತೆ. ಎಸ್, ಬರದ್ರಾ ಎಲ್ರು? Okay. So ones, tens, hundreds, thousand, 10,000 ಈ ಒಂದು ಕೊಟ್ಟಿರುವಂತಹ ಒಂದು ಸಂಖ್ಯೆಗಳದ್ದ ಒಂದು ಏನಿದೆ ಪ್ಲೇಸ್ ವ್ಯಾಲ್ಯೂ ಇದೆ, ಹೌದಾ? ಜಾಗದ ಮೌಲ್ಯಗಳಿದಾವೆ. ಹಾಗಾಗಿ ಮೊದ್ಲಿಗೆ 4ರಿಂದ ಚಾಲು ಮಾಡೋಣ. ಸೊ 4 ಇಂಟು 10,000, ಯಾಕಂದ್ರೆ ಅದು 10,000 ಜಾಗದಲ್ಲಿದೆ, ಹೌದಾ? ಪ್ಲಸ್ 7 ಇಂಟು 1000, ಪ್ಲಸ್ 5 ಇಂಟು 100 ಪ್ಲಸ್ 6 ಇಂಟು 10 ಪ್ಲಸ್ 1 ಇಂಟು 1, ಹೌದಾ? ಅಥವಾ 1 ಇಂಟು 1 ಅಥವಾ 1 ಅಂತ ಬರೆದ್ರು ಬರುತ್ತೆ. ಸೊ ಇಲ್ಲಿ ನೀವು ಏನನ್ನ ಗಮನಿಸ್ಬೋದು ಮಕ್ಳೇ, ಹೇಳಿ ನೋಡೋಣ ಸ್ವಲ್ಪ. ಏನನ್ನ ಗಮನಿಸಬಹುದು? ಇಲ್ಲೆಲ್ಲ ಏನಿದಾವೆ ಇವು? 10ರ ಒಂದು ಘಾತ ರೂಪದಲ್ಲಿದ್ದಾವೆ. 10,000, 10,000, 100, 10, 10 ಒಂದ್ಲೆ 10, 10 ಹತ್ಲೆ 100, ಹೌದಾ? 10 ಇಂಟು 100, ಹೌದಾ? 10 ಇಂಟು 1000. ಸೊ ಈ ರೀತಿ 10ರ ಒಂದು ಘಾತ ರೂಪದಲ್ಲಿ ಇರುವುದರಿಂದ ನಾವೇನ್ ಮಾಡಬಹುದು, ಇದನ್ನ 10ರ ಒಂದು ಘಾತವನ್ನ ಬಳಸಿ ಘಾತಾಂಕ ರೂಪದಲ್ಲಿಯೂ ಕೂಡ ಇದನ್ನ ವ್ಯಕ್ತಪಡಿಸಬಹುದು. ಅದ್ ಹೇಗ್ ವ್ಯಕ್ತಪಡಿಸ್ತೀರಾ ನೋಡಿ, ಈಗ 4 ಇಂಟು 10, ಹೌದಾ? 10,000 ಎಷ್ಟರಲ್ಲೇ ಹತ್ತಾಗುತ್ತೆ ಹೇಳಿ ಮಕ್ಳೇ? ಹತ್ತರ್ಲೆ ನಾವ್ ಎಷ್ಟು, ಸಾರಿ, ನಾವು 10ನ್ನ ಉಪಯೋಗಿಸಿ 10,000 ಯಾವ ರೀತಿ ತರಬಹುದು? 10 ಹತ್ಲೆ 100, ಹೌದಾ? 100 ಹತ್ಲೆ 1000, 1000 ಹತ್ಲೆ 10,000, ಹೌದಾ? ಸೊ ಎಷ್ಟಾದು 10? ನೀವು ಎಷ್ಟು ಸತಿ 10ನ ಗುಣಿಸ್ತಿದ್ದೀರಾ ಇಲ್ಲಿ? 4 ಸತಿ, ಹೌದಾ? 4 ಸತಿ. ಸೊ 10 ಘಾತ 4. ಅದೇ ರೀತಿ 7 ಘಾತ 7 ಇಂಟು 10 ಘಾತ 3, ಹೌದಾ? ಪ್ಲಸ್ 5 ಇಂಟು 10 ಘಾತ 2, ಹೌದಾ? 10 ಹತ್ಲೆ 100, 100 ಹತ್ಲೆ 1000, 10 ಹತ್ಲೆ 100 ಪ್ಲಸ್ 6 ಇಂಟು 10 ಘಾತ 1, ನಂತರ ಪ್ಲಸ್ 1 ಇಂಟು 10 ಘಾತ 0. ಸೊ 10 ಘಾತ 0 ಅಂದ್ರೆ ನಮ್ಗೆ ಏನ್ ಬರುತ್ತೆ? ಮತ್ತೆ ಒಂದೇ ಬರುತ್ತೆ, ಹೌದಾ ಇಲ್ಲೋ? ಸೊ ಈ ರೀತಿ ನಾವೇನ್ ಮಾಡಬಹುದು, ಅದನ್ನ 10ರ ಘಾತಾಂಕವನ್ನ ಬಳಸಿ, 10ರ ಘಾತವನ್ನ ಬಳಸಿ ಘಾತಾಂಕ ರೂಪದಲ್ಲಿ ನಾವು ವ್ಯಕ್ತಪಡಿಸಬಹುದು, ಹೌದಾ? ಅರ್ಥ ಆಯ್ತಾ ಮಕ್ಳೇ? ಎಸ್. ಸೊ ಈಗ ಮತ್ತೊಂದು ಸಂಖ್ಯೆಯನ್ನ ಕೊಡ್ತೀನಿ, ಅದನ್ನ ವ್ಯಕ್ತಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಸೊ ಇದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ ಎಲ್ರು. ಎಸ್, ನೀವಿಲ್ಲಿ ಗಮನಿಸಿದ್ರೆ ಇವೇನ್ ನಾ ಘಾತಾಂಕಗಳ ರೂಪದಲ್ಲಿ ವ್ಯಕ್ತಪಡಿಸಿದ್ದೇನಲ್ಲ, ಇಲ್ಲಿ ನೋಡಿ, ಇಲ್ಲಿ ಗರಿಷ್ಠ ಎಷ್ಟಿದೆ? 4ರಿಂದ ಕೊನೆಗೆ ಕನಿಷ್ಠ ಎಷ್ಟಕ್ಕೆ ಬಂದಿರುತ್ತೆ? 0 ತನಕ ಕಡಿಮೆ ಆಕುವಂತ ಬರುತ್ತೆ. ಆದ್ರೆ ಕಡಿಮೆ ಆಗುವ ಒಂದು ರೀತಿ ನೋಡಿ, 4 3 2 1 ಅಂದ್ರೆ ಇಲ್ಲಿ ಸೀರಿಯಲ್ ವೈಸ್, ಹೌದಾ? ಪ್ರತಿ ಹಂತದಲ್ಲೂ ಒಂದೊಂದು ಘಾತ ಏನಾಗಿದೆ, ಕಡಿಮೆ ಆಕುವಂತ ಬಂದಿದೆ, ಹೌದಾ? ಸೊ ಈ ಒಂದು ಸಂಖ್ಯೆನ ವ್ಯಕ್ತಪಡಿಸ್ಲಿಕ್ಕೆ ಪ್ರಯತ್ನ ಮಾಡಿ.
ನೀವು ಮಾಡಿದ್ಮೇಲೆ ನಾನು ಅದನ್ನ ಮಾಡ್ತೀನಂತೆ. ಎಸ್, ಮಾಡಿದ್ರ ಎಲ್ರು? ಬೇಗನೆ ಮಾಡ್ಬೇಕು ಎಲ್ರು. ಮಾಡಿದ್ರಾ? ಓಕೆ, ಈಗ ಅದನ್ನ ನಾ ಮಾಡ್ತೀನಂತೆ. ಎಸ್, ಸೊ ಈಗ ಮೊದ್ಲಿಗೆ ಅದರ ಒಂದು ಜಗತ್ತ ಮೌಲ್ಯಗಳು ಯಾವ್ಯಾವಿದಾವೆ ಅಂತ ಎಣಿಸ್ಕೋತ ಹೋಗೋಣಂತೆ. ಮೊದಲಿಗೆ ಒನ್ಸ್, ನಂತರ tens, hundreds, thousands, 10,000s, lakhs ತನ ಇದೆ. ಹೌದಾ? ಲ್ಯಾಕ್ಸ್ ತನ ಇದೆ. ಸೊ ಹಾಗಾಗಿ ಮೊದ್ಲಿಗೆ 1 ಇಂಟು 1 ಲಕ್ಷ, ಹೌದಾ? ಪ್ಲಸ್ 0 ಇಂಟು 10,000, ಹೌದಾ? ಪ್ಲಸ್ 4 ಇಂಟು 1,000, ಪ್ಲಸ್ 2 ಇಂಟು 100, ಪ್ಲಸ್ 7 ಇಂಟು 10, ಪ್ಲಸ್ 8 ಇಂಟು 1, ಹೌದಾ? ಸೊ ಈಗ ಒಂದ್ ಇಂಟು 10 ಲಕ್ಷ, ಒಂದ್ ಇಂಟು 1 ಲಕ್ಷ ಅಂದ್ರೆ ಎಷ್ಟಾಯ್ತು? 10 ಎಷ್ಟರ್ಲೆ 1 ಲಕ್ಷ ಬರುತ್ತೆ? ಹತ್ತು ಹತ್ಲೆ 100, 100 ಹತ್ಲೆ 1,000, 1,000 ಹತ್ಲೆ 10,000, 10,000 ಹತ್ಲೆ ಎಷ್ಟಾಯ್ತು? 10,000 ಹತ್ಲೆ 1 ಲಕ್ಷ, ಹೌದಾ? ಸೊ ಹಾಗಾದ್ರೆ ಒಂದ್ ಇಂಟು 10 ಘಾತ 5, ಹೌದಾ? 10 ಘಾತ 5. ನೀವಿಲ್ಲಿ ಗಮನಿಸಿದ್ರೆ ನಾವೇನಿಲ್ಲಿ ಮೇಲ್ಗಡೆ ಈ ಒಂದು ಘಾತಾಂಕ ಬರಿತೀನಲ್ಲ, ಇಲ್ಲಿ ಸೊನ್ನೆಯ ಒಂದು ಸಂಖ್ಯೆಗಳು ಅಷ್ಟೇ ಇರ್ತವೆ. ಇಲ್ಲಿ ನೋಡಿ, 1, 2, 3, 4, 5, 5 ಅಂತ ಬರುತ್ತೆ. ಇಲ್ಲೂ ನೋಡಿ, ಈಗ 0 ಇಂಟು 10 ಘಾತ 4, 1, 2, 3, 4, 4 ಇಂಟು 10 ಘಾತ 3, ಪ್ಲಸ್ 2 ಇಂಟು 10 ಘಾತ 2, ಪ್ಲಸ್ 7 ಇಂಟು 10 ಘಾತ 1, ಪ್ಲಸ್ 8 ಇಂಟು 10 ಘಾತ 0, ಹೌದಾ? ಸೊ ಈ ರೀತಿ ನೀವೇನ್ ಮಾಡ್ಬೋದು, ಸಂಖ್ಯೆಗಳನ್ನ ಘಾತಾಂಕಗಳನ್ನ ಬಳಸಿ ಅದನ್ನ ವಿಸ್ತರಣೆ ಮಾಡಿಯೂ ಕೂಡ ಬರೆದು ಕೊಡಬಹುದು, ಹೌದಾ? ಎಸ್. ಸೊ ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ ಈ ಒಂದು ವಿಷಯ. ಅರ್ಥ ಆಗಿದೆ ಮಕ್ಳೇ? ಓಕೆ. ಸೊ ಮುಂದಿನ ಒಂದು ವಿಷಯಕ್ಕೆ ಹೋಗೋಣ.
ಎಸ್, ದೊಡ್ಡ ಸಂಖ್ಯೆಗಳನ್ನ ದೊಡ್ಡ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸುವುದು. ವ್ಯಕ್ತಪಡಿಸುವುದು. ಸೊ ಯಾವ ರೀತಿ ನಾವು ದೊಡ್ಡ ಸಂಖ್ಯೆಗಳನ್ನ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಬಹುದು? ಹೌದಾ? ನಾ ಈ ಒಂದು ವಿಷಯನ ಯಾವಾಗ ನಿಮ್ ಜೊತೆ ಚರ್ಚೆ ಮಾಡಿದ್ದೆ ಹೇಳಿ ಮಕ್ಳೇ? ನಮ್ಮ ಒಂದು ಈ ಚಾಪ್ಟರ್ ಏನಿದೆ, ಹೌದಾ, ಘಾತಾಂಕಗಳು ಮತ್ತು ಘಾತಗಳು ಎಂಬ ಒಂದು ಚಾಪ್ಟರ್ ಅನ್ನ ಪ್ರಾರಂಭ ಮಾಡೋ ಸಮಯದಲ್ಲಿ ನಾನು ಏನ್ ಮಾಡಿದ್ದೆ ಹೇಳಿ ನೋಡೋಣ. ನಾನು ಈ ಒಂದು ವಿಷಯನ್ನ ನಿಮ್ ಜೊತೆಗೆ ಚರ್ಚೆ ಮಾಡಿದ್ದೆ, ಹೌದಾ? ದೊಡ್ಡ ಸಂಖ್ಯೆಗಳನ್ನ ನಾವು ವ್ಯಕ್ತಪಡಿಸ್ಲಿಕ್ಕೆ ಘಾತಾಂಕಗಳನ್ನ ಉಪಯೋಗಿಸ್ತೀವಿ ಅಂತ, ಹೌದಾ? ಘಾತಾಂಕಗಳ ಒಂದು ಅನುಕೂಲತೆಯಿಂದನೇ ನಾವ್ ಏನ್ ಮಾಡ್ಬೋದು, ದೊಡ್ಡ ಸಂಖ್ಯೆಗಳನ್ನ ಅಗದಿ ಕನಿಷ್ಠ ರೂಪದಲ್ಲಿ ನಾವ್ ಏನ್ ಮಾಡ್ಬೋದು ಅಥವಾ ಆದರ್ಶ ರೂಪದಲ್ಲಿ ಅದನ್ನ ನಾವು ವ್ಯಕ್ತಪಡಿಸಬಹುದು ಅಂತ, ಹೌದೋ ಇಲ್ಲೋ? ಹೌದಲ್ಲ? ಸೊ ನಾವು ಇವನ್ ಡೆಸಿಮಲ್ ನಂಬರ್ಸ್ ಏನಿರ್ತಾವೆ, ಹೌದಾ, ದಶಮಾಂಶಗಳು ಏನಿರ್ತಾವೆ ಅಲ್ಲ, ಅವನು ಕೂಡ ನಾವ್ ಏನ್ ಮಾಡಬಹುದು, ವಿಸ್ತರಣೆ ಮಾಡಿ ಬರೆಯೋ ಸಮಯದಲ್ಲೂ ಕೂಡ ಅದನ್ನ ನಾವು ಏನ್ ಮಾಡ್ತೀವಿ, ಘಾತಾಂಕ ರೂಪದಲ್ಲಿಯೂ ಕೂಡ ಅವನ್ನ ವ್ಯಕ್ತಪಡಿಸಬಹುದು, ಹೌದಾ? ಉದಾಹರಣೆಗೆ ಮೊದಲಿಗೆ ಇಲ್ಲಿ ದಶಮಾಂಶಗಳಂದು ಒಂದು ಏನಂತಾರೆ, ಅದು ಉದಾಹರಣೆ ತಗೊಂಡು ಇಲ್ಲಿ ನಾನ್ ನಿಮ್ಗೆ ಆದರ್ಶ ರೂಪದಲ್ಲಿ ಯಾವ ರೀತಿ ಸಂಖ್ಯೆಗಳನ್ನ ವ್ಯಕ್ತಪಡಿಸಬಹುದು ಅಂತ ನೋಡ್ತೀನಂತೆ. ಮೊದ್ಲಿಗೆ 59 ಅಂತ ಒಂದು ಸಂಖ್ಯೆನ ತಗೊಂಡಿದ್ದೀನಿ, ಹೌದಾ? ಸೊ ಕೊಟ್ಟಿರುವಂತಹ ಈ ಸಂಖ್ಯೆನ ನಾ ಆದರ್ಶ ರೂಪದಲ್ಲಿ ಯಾವ ರೀತಿ ವ್ಯಕ್ತಪಡಿಸಬಹುದು, ಹೌದಾ? ಸೊ 59ನ್ನ ನಾನು 5.9 ಇಂಟು 10 ಅಂತ ಬರೀಬಹುದಾ? 5.9 ಇಂಟು 10 ಇದನ್ನ ಗುಣಾಕಾರ ಮಾಡಿದಾಗ ತಿರ್ಗಾ ನಿಮ್ಗೆ ಎಷ್ಟು ಬರುತ್ತೆ? 59 ಬರುತ್ತೆ. ನಾನು ಇಲ್ಲಿ ಯಾಕೆ 10 ತಗೊಂಡಿದ್ದೀನಿ ಅಂತಂದ್ರೆ, ಇದ್ರದ್ದು ಪ್ಲೇಸ್ ವ್ಯಾಲ್ಯೂ ಎಷ್ಟಿದೆ? ಒನ್ಸ್ ಮತ್ತೆ ಟೆನ್ಸ್ಕ್ಕೆ ಇದರ ಒಂದು ಜಾಗದ ಮೌಲ್ಯ, ಈ ಸಂಖ್ಯೆದ ಜಾಗದ ಮೌಲ್ಯ ಮುಗಿದು ಹೋಗುತ್ತೆ, ಹೌದಾ? ಹಾಗಾಗಿ ಇಲ್ಲಿ 10ನ್ನ ತಗೊಂಡಿದೀನಿ. ಆಮೇಲೆ ದಶಮಾಂಶ ರೂಪದಲ್ಲಿಯೂ ಕೂಡ ಇಲ್ಲಿ ಏನ್ ಮಾಡಿದೀನಿ, ಟೆಂತ್ ದಲ್ಲಿಯೇ ಏನ್ ದಶ ರೂಪದಲ್ಲಿಯೇ ನಾ ಇದನ್ನ ಇಟ್ಟಿದ್ದೀನಿ, ಹೌದಾ ಇಲ್ವೋ? ಹಾಗಾಗಿ ನೀವು ಇದನ್ನ ಗುಣಾಕಾರ ಮಾಡಿದ್ರೆ ಅಂದ್ರೆ ತಿರುಗಿ ನಿಮ್ಗೆ 59 ಸಿಗುತ್ತೆ. ಸೊ ಇದನ್ನ ನಾನು ಈ ರೀತಿ ವ್ಯಕ್ತಪಡಿಸಬಹುದಾ? 5.9 ಇಂಟು 10 ಘಾತ 1 ಅಂತ, ಹೌದಾ? ಸೊ ಇದನ್ನ ನಾವೇನಂತೀವಿ? ಆದರ್ಶ ರೂಪದಲ್ಲಿ ಸಂಖ್ಯೆಯನ್ನ ವ್ಯಕ್ತಪಡಿಸಬಹುದು ಅಂತ ಅಂತೀವಿ, ಹೌದಾ? ಸೊ ಯಾವುದೇ ಒಂದು ಸಂಖ್ಯೆಯನ್ನು 1.0 ಮತ್ತು 10.0ಯ ನಡುವಿನ ದಶಮಾಂಶ ಸಂಖ್ಯೆಯಾಗಿ ನಾವು ವ್ಯಕ್ತಪಡಿಸಬಹುದು, ಹೌದಾ? ಅದಕ್ಕೆ ನಾವೇನಂತೀವಿ? ಆದರ್ಶ ರೂಪದಲ್ಲಿ ಈ ಸಂಖ್ಯೆಗಳನ್ನ ನಾವು ವ್ಯಕ್ತಪಡಿಸಿದ್ದೇವೆ ಅಂತ ಕರಿತೀವಿ, ಹೌದಾ? ಉದಾಹರಣೆಗೆ ಇನ್ನೊಂದು ತಗೋತೀನಿ, 509, 590, ಹೌದಾ? ಸೊ ಇದನ್ನ ನಾವು ಯಾವ ರೀತಿ ವ್ಯಕ್ತಪಡಿಸಬಹುದು? ಪ್ರಯತ್ನ ಮಾಡ್ರಿ. ಪ್ರಯತ್ನ ಮಾಡ್ರಿ ಮಕ್ಳೇ. ಇದನ್ನ ಯಾವ ರೀತಿ ವ್ಯಕ್ತಪಡಿಸ್ತೀರಂತ. ಮಾಡಿದ್ರಾ? ಎಸ್. ಸೊ ಇದನ್ನ ಯಾವ ರೀತಿ ಮಾಡಬಹುದು? 5.9 ಇಂಟು 100 ಅಂತ ಮಾಡಬಹುದಾ? ಯಾಕಂದ್ರೆ 100 ಅಂತ ಇಲ್ಲಿ ಯಾಕೆ ತಗೊಂಡಿದೀನಿ, ಇದರ ಜಗದ ಮೌಲ್ಯ ಎಲ್ಲಿಗೆ ಮುಗಿಯುತ್ತೆ ಹೇಳಿ ನೋಡೋಣ. ಒನ್ಸ್, ಟೆನ್ಸ್ ಮತ್ತು ಹಂಡ್ರೆಡ್ಸ್ಗೆ ಮುಗಿದು ಹೋಗುತ್ತೆ, ಹೌದಾ? ಹಾಗಾಗಿ ನಾನು ಏನ್ ಮಾಡಿದೀನಿ, ಇದನ್ನ 5.9ನ ಹಾಗೆ ಇಟ್ಟು ಇಂಟು 100 ಅಂತ ಮಾಡಿದೀನಿ. ಸೊ ಗುಣಾಕಾರ ಮಾಡಿದಾಗ ಮತ್ತೆ ನಿಮಗೆ 590 ಅಂತಾನೆ ಬರುತ್ತೆ. ಸೊ 5.9 ಇಂಟು 10 ಘಾತ 2, 10 ಘಾತ 2, ಯಾಕಂದ್ರೆ ಹತ್ತತ್ಲೆ 100 ಅಂತ ಹೇಳ್ತೇವೆ ನಾವು, ಹೌದಾ? ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಈ ಎಲ್ಲ ಸಂಖ್ಯೆಗಳನ್ನ ನಾವು 1.0 ಮತ್ತು 10.0 ನಡುವಿನ ದಶಮಾಂಶ ಸಂಖ್ಯೆಯಾಗಿ ವ್ಯಕ್ತಪಡಿಸಬಹುದು. ಅದೇ ರೀತಿ ಇದು 10ರಿಂದ ಗುಣಿಸಿದಾಗ 1.0ಯನ್ನು ಒಳಗೊಂಡಿರುತ್ತದೆ. ಹೀಗೆ ಇದನ್ನ ಬರೆಯುವ ಒಂದು ಕ್ರಮವನ್ನ ನಾವೇನಂತ ಕರಿತೀವಿ? ಆದರ್ಶ ರೂಪದಲ್ಲಿ ಸಂಖ್ಯೆಗಳನ್ನ ವ್ಯಕ್ತಪಡಿಸೋದು ಅಂತ ಕರಿತೀವಿ, ಹೌದಾ? ಹೀಗೆ ಮತ್ತೊಂದು ಇಲ್ಲಿ ನಿಮ್ಗೆ ಉದಾಹರಣೆ ಕೊಡ್ತೀನಿ ನೋಡಿ ಮಕ್ಳೇ.
ಸೊ ಇದನ್ನ ನೀವು ಇದನ್ನ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಮಾಡಿದ್ರಾ? ಓಕೆ. ಸೊ ಇಲ್ಲಿ ಏನಾಗುತ್ತೆ ಹೇಳಿ ನೋಡೋಣ. ಇದನ್ನ ಯಾವ ರೀತಿ ವ್ಯಕ್ತಪಡಿಸ್ಬೋದು? ಮೊದ್ಲಿಗೆ ಇದ್ರ ಜಗದ ಮೌಲ್ಯ ನೋಡ್ಕೊಳ್ರಿ. ಒನ್ಸ್, ಟೆನ್ಸ್, ಹಂಡ್ರೆಡ್ಸ್, ಥೌಸಂಡ್ಸ್ ಇದೆ, ಹೌದಾ? ಥೌಸಂಡ್ಸ್ ಇದೆ. ಹಾಗಾಗಿ 5.985 ಇಂಟು 1000 ಅಂತ ಮಾಡ್ತೀನಿ. ಸೊ ಇಲ್ಲಿ ಪಾಯಿಂಟ್ ಅನ್ನ ನಾನು ಏನ್ ಮಾಡಿದೀನಿ, ಡೆಸಿಮಲ್ ಪಾಯಿಂಟ್ ಅನ್ನ ಈ ಒಂದು 3 ಡಿಜಿಟ್ ನ ಬಿಟ್ಟು ನಂತರ ಹಾಕಿದ್ದೀನಿ, ಹೌದಾ? ಎಸ್, ಯಾಕಂದ್ರೆ ಇದು ಕೂಡ ಥೌಸಂಡ್ಗೆ ಬರುತ್ತೆ, ಟೆಂತ್, ಹಂಡ್ರೆಡ್ ಮತ್ತು ಥೌಸಂಡ್ ಅಂತಾನೆ ಇರುತ್ತೆ. ಹಾಗಾಗಿ ನಾನು ಏನ್ ಮಾಡಿದೀನಿ, ಆ ಮೂರು ಒಂದು ಜಾಗವನ್ನ ಬಿಟ್ಟು ಇಲ್ಲಿ ಏನಿದೆ ಪಾಯಿಂಟ್ ಅನ್ನ ಹಾಕಿದ್ದೀನಿ. ಓಕೆ, ಸೊ ಇದನ್ನ ನಾ ಯಾವ ರೀತಿ ಬರಿಬಹುದು ಈಗ? 5.985 ಇಂಟು 10 ಘಾತ 3 ಅಂತ ಬರಿತೀನಿ, 10 ಘಾತ 3 ಅಂತ ಬರಿತೀನಿ, ಹೌದಾ? ಈಗ ಇದನ್ನ ಈ ರೀತಿ ವ್ಯಕ್ತಪಡಿಸಿದ್ರೆ ಹೇಗೆ ಮಕ್ಕಳೇ, ಇದು ಸರಿಯಾ? ಈ ರೀತಿ ವ್ಯಕ್ತಪಡಿಸಿದ್ರೆ ಸರಿನಾ? ಇವು ಏನ್ ಬದಲಾವಣೆ ಆಗಿದೆ ಹೇಳಿ ಇಲ್ಲಿ? ಇಲ್ಲೇ ಟೆಂತ್ ಆಗೋಣ ಹಂಡ್ರೆಡ್ ಪ್ಲೇಸ್ ಮಾತ್ರ ಇಲ್ಲಿ ಕನ್ಸಿಡರ್ ಮಾಡಿದೀನಿ, ಹೌದಾ? ನಂತರ ಇಲ್ಲಿ 10th, 100, 1000, 10,000 place ಅನ್ನು ಏನ್ ಮಾಡಿದೀನಿ ಇಲ್ಲಿ ಕನ್ಸಿಡರ್ ಮಾಡಿದೀನಿ. ಇದು ಏನಾಗಿದೆ? ತಪ್ಪಾಗಿದೆ. ನಿಮ್ದು ಪ್ಲೇಸ್ ವ್ಯಾಲ್ಯೂ ಏನಂತ ಹೇಳುತ್ತೆ? ಸಾವಿರತನ ಅಂತ ಹೇಳುತ್ತೆ. ಅದೇ ಪ್ರಕಾರ ನೀವೇನ್ ಮಾಡ್ಬೇಕು, ಇಲ್ಲಿ ಡೆಸಿಮಲ್ ಪಾಯಿಂಟ್ ನ ಹಾಕಿ ವ್ಯಕ್ತಪಡಿಸ್ಬೇಕು, ಹೌದಾ? ಈ ರೀತಿ ನೀವು ಬರೀ 100 ಹಿಡಿದ್ರಿ ಅಥವಾ 10,000 ಹಿಡಿದ್ರಿ ಅಂತಂದ್ರೆ ಇಲ್ಲಿ ತಪ್ಪಾಗುತ್ತೆ. ಇದು ಆದರ್ಶ ರೂಪ ಅಲ್ಲ. ಓಕೆ, ಎಸ್. ಸೊ ದೊಡ್ಡ ಸಂಖ್ಯೆಯನ್ನ ಕೊಡ್ತೀನಿ, ಇದನ್ನ ಯಾವ ರೀತಿ ವ್ಯಕ್ತಪಡಿಸ್ತೀರಾ ಅಂತ ನೋಡೋಣಂತ ಈಗ. ಎಸ್, ಇದನ್ನ ವ್ಯಕ್ತಪಡಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ.
ಎಸ್, ಮಾಡಿದ್ರಾ? ಮಾಡಿದ್ರಾ ಮಕ್ಳೇ? ಓಕೆ, ಸೊ ಇದನ್ನ ಯಾವ ರೀತಿ ಇದು ಮಾಡ್ತೀರಾ ಹೇಳಿ ನೋಡೋಣ. ಈಗ ಇದನ್ನ ನೀವು ಈಗ ಮೊದ್ಲಿಗೆ ನೀವು ಜಾಗದ ಮೌಲ್ಯವನ್ನ ಎಣಸ್ಕೋತ್ ಕೂತ್ರೆ ಬಹಳ ಕಷ್ಟವಾಗ್ತದೆ, ಹೌದಾ ಇಲ್ವೋ? ಹಾಗಾಗಿ ಏನ್ ಮಾಡ್ಬೇಕು, ಡೈರೆಕ್ಟ್ಲಿ ಎಷ್ಟು ಸೊನ್ನೆಗಳಿದಾವೆ ಅಂತ ಎಣಿಸ್ಬಿಡ್ಬೇಕು. ಇದ್ರಲ್ಲಿ 1 2 3 4 5 6 7 8 9 10, ಹತ್ತಿದಾವೆ. ಹಾಗಾಗಿ 4.0 ಇಂಟು 10 ಘಾತ 10 ಅಂತ ವ್ಯಕ್ತಪಡಿಸ್ಬಿಡ್ಬೇಕು ಈ ರೀತಿ. ಹೌದಾ? ಸಂಖ್ಯೆಗಳು ಹೆಚ್ಚಿಗಿದ್ದಾಗ ಈ ರೀತಿ, ಹೌದಾ? ಅವಾಗ ಜಾಗದ ಮೌಲ್ಯ ಹುಡ್ಕುತ್ ಕೂಡೋದು ಕಷ್ಟ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬಿಡುದು, ಈ ಒಂದು ಸಂಖ್ಯೆಯನ್ನ ನಾ ಕೇವಲ ಹತ್ತರ ಘಾತದಲ್ಲಿ ನೋಡಿದ್ದೇನೆ. ಡೆಸಿಮಲ್ ದಶಮಾಂಶ ರೂಪದಲ್ಲಿ ನೀವು ನೋಡಿದ್ರೆ ನಾನೇನ್ ಮಾಡಿದ್ದೀನಿ, ಟೆಂತ್ ಅಂತ ಮಾತ್ರ ತಗೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಟೆಂತ್ ರೂಪದಲ್ಲಿಯೇ ನಾನು ಏನ್ ಮಾಡ್ಲಿಕತ್ತೀನಿ, ಹತ್ತರ ಒಂದು ರೂಪದಲ್ಲಿಯೇ ಅದನ್ನ ವ್ಯಕ್ತಪಡಿಸ್ಲಿಕತ್ತೀನಿ ಆದರ್ಶ ರೂಪದಲ್ಲಿ, ಹೌದಾ? ಹಾಗಾಗಿ 4.0 ಇಂಟು 10 ಘಾತ 10 ಅಂತ ಬರಿತೀನಿ. ಓಕೆ, ಸೊ ಈ ರೀತಿ ನಾವ್ ಏನ್ ಮಾಡ್ತೀವಿ, ದೊಡ್ಡ ಸಂಖ್ಯೆಗಳನ್ನ ಕೂಡ ಆದರ್ಶ ರೂಪದಲ್ಲಿ ನಾವೇನ್ ಮಾಡ್ಬೋದು, ಅವನ್ನ ವ್ಯಕ್ತಪಡಿಸಬಹುದು, ಹೌದಾ? ಸೊ ಎಸ್, ಇವತ್ತಿನ ಒಂದು ಚರ್ಚೆಯನ್ನ ಮಕ್ಳೇ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಂತೆ. ಎಸ್, ಈಗ ಡಿಕ್ಟೇಷನ್ ಕಡೆ ಹೋಗೋಣಂತ. ಸೊ ಎಲ್ರು ಇವತ್ತಿನ ಒಂದು ಕ್ಲಾಸನ್ನ ಹೆಸರಾಕಿ 7ನೇ ತರಗತಿ ಗಣಿತ ಅಂತ, ಅದರ ಜೊತೆಗೆ ಇವತ್ತಿನ ಒಂದು ಡೇಟ್ ಹಾಕಿ ಡಿಕ್ಟೇಷನ್ ಅಂತ ಬರೀರಿ. ಎಸ್, ಮೊದಲ ಶಬ್ದ ದಶಮಾಂಶ. ದಶಮಾಂಶ, ಮೊದಲನೇ ಶಬ್ದ ದಶಮಾಂಶ. ದಶಮಾಂಶ ಬರದ್ರ? ಎರಡನೇದ್ದು ಎಡಭಾಗ, ಎಡಭಾಗ.
ಎಡಭಾಗ. ಮೂರನೇದು ಆದರ್ಶ, ಆದರ್ಶ. ನಾಲ್ಕನೇದು ವಿಸ್ತರಣೆ, ವಿಸ್ತರಣೆ, ವಿಸ್ತರಣೆ. ಐದನೇದು ಭೂಮಿಯ, ಭೂಮಿಯ, ಭೂಮಿಯ. ಮೊದಲನೇ ಶಬ್ದ ದಶಮಾಂಶ, ಎರಡನೇ ಶಬ್ದ ಎಡಭಾಗ, ಮೂರನೇ ಶಬ್ದ ಆದರ್ಶ, ನಾಲ್ಕನೇ ಶಬ್ದ ವಿಸ್ತರಣೆ, ಐದನೇದ್ದು ಭೂಮಿಯ, ಭೂಮಿಯ. ಎಸ್, ಎಲ್ರೂ ಬರ್ದಿದ್ದೀರಾ ಅಂತ ಅನ್ಕೋತೀನಿ ಮಕ್ಳೇ. ಸೊ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಕ್ಲಾಸಲ್ಲಿ ಹೊಸ ಒಂದು ಪಾಠವನ್ನ ಪ್ರಾರಂಭ ಮಾಡೋಣ, ಅದ್ರ ಮೇಲೆ ಚರ್ಚೆಯನ್ನ ಪ್ರಾರಂಭಿಸೋಣಂತೆ. ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸ್ತೀನಿ. ಈ ಒಂದು ಚಾಪ್ಟರ್ ಏನಿದೆ, ಘಾತಾಂಕಗಳು ಮತ್ತು ಘಾತಗಳು, ಇದ್ರ ಮೇಲೆ ಯಾವುದೇ ರೀತಿಯ ಒಂದು ನಿಮಗೆ ಡೌಟ್ಸ್ ಇದ್ರೆ ಅಥವಾ ನಿಮ್ಗೆ ಯಾವುದೇ ಒಂದು ವಿಷಯ ಅರ್ಥ ಆಗಿಲ್ಲ ಅಂದ್ರೆ ದಯವಿಟ್ಟು ಅದನ್ನ ಮುಂದಿನ ಕ್ಲಾಸಲ್ಲಿ ಹೇಳ್ಬೇಕು ಮಕ್ಳೇ. ಅದನ್ನ ಮತ್ತೊಮ್ಮೆ ನಾವೇನ್ ಮಾಡೋಣ, ಚರ್ಚೆ ಮಾಡೋಣಂತೆ. ಓಕೆ, ಸೊ ಈ ಒಂದು ಚಾಪ್ಟರ್ ಅನ್ನ ನೋಡ್ಕೊಳ್ರಿ, ಅರ್ಥ ಮಾಡ್ಕೊಳ್ರಿ. ಯಾವುದೇ ತರದ ಡೌಟ್ಸ್ ಇದ್ರೆ ದಯವಿಟ್ಟು ಮುಂದಿನ ಒಂದು ಕ್ಲಾಸಲ್ಲಿ ನನ್ಗೆ ಕೇಳ್ಬೇಕು. ಓಕೆ, ಸೊ ಇವತ್ತಿನ ಕ್ಲಾಸನ್ನ ಇಲ್ಲಿಗೆ ಮುಗಿಸ್ತೀನಿ ಮಕ್ಳೇ. Thank you very much. Jai Hind, Jai Vidyashakti.